ನಮಸ್ಕಾರ ಎಲ್ಲರಿಗೂ, ನನ್ನ ಚಾನಲ್ಗೆ ಸ್ವಾಗತ. ನಾವು ನಮ್ಮ ಮನೆ ದೇವರಾದಂಥ ರೇವಣ ಸಿದ್ದೇಶ್ವರಕ್ಕೆ ಹೊಂಟೇವ್ರಿ. ಸೊ ಅವು ಆ ದೇವಸ್ಥಾನ ಇರೋದು ಮಹಾರಾಷ್ಟ್ರದಾಗ. ನೀವು ಇಲ್ಲೇನು ಚಕ್ಡಿ ನೋಡಾಕತ್ತಿರಲ್ರಿ, ಚಕ್ಡಿ ಜಾತ್ರೆ ಇದು ನಮ್ಮ ಯಲ್ಲಮ್ಮ ಗುಡ್ಡಕ್ಕೆ ಬರಾಕತ್ತಿರುವಂಥ ಚಕ್ಡಿ ಜಾತ್ರೆ ರೀ ಇದು. ಬಂದ್ ಹೊನಿ ಭಾರತ್ ಹೊನಿ ತನಕ ಅಂತ್ರಿ ಈ ಥರ ಇಲ್ಲಿ ಚಕ್ಡಿ ಜಾತ್ರೆ ಇದ್ದೇ ಇರ್ತೈತೆ ರೀ. ಯಾಕಂದ್ರೆ ಅವರು ಮನೆ ಮನೆ ವತಿಯಿಂದ ಹಿಂಗೆ ಬೇಡ್ಕೊಂಡಿರ್ತಾರೆ, ಚಕ್ಡಿ ಜಾ ಎತ್ತುಕೊಂಡು ಕರ್ಕೊಂಬರ್ತೀನಿ, ಚಕ್ಡಿ ಜಾತ್ರೆ ಮಾಡಿಸ್ತೀನಿ ಅಂತ ಹೇಳಿ. ಹಿಂಗಾಗಿ ಜನ ಜಾಸ್ತಿ ಬರ್ತಾರೆ ರೀ. ಹಿಂಗಾಗಿ ಒಮ್ಮೊಮ್ಮೆ ಟ್ರಾಫಿಕ್ ಕೂಡ ಇಲ್ಲಿ ಭಾಳ ಆಕತ್ರಿ. ಸೌದತ್ತಿ ಕಡೆ ಹಿಂಗೆ ಜಾತ್ರೆ ಬಂತಂದ್ರೆ, ಯಲ್ಲಮ್ಮ ಗುಡ್ಡ ಜಾತ್ರೆ ಬಂತಂದ್ರೆ ಮುಗಿದೋತ್ರಿ, ಫುಲ್ ಟ್ರಾಫಿಕ್ ರೀ. ಪ ನಮ್ಮ ಜೋಗುಳಬಾವಿಯಿಂದ ಹಿಡಿದು ಫುಲ್ ಟ್ರಾಫಿಕ್ ಇರುತ್ತೆ. ನಮ್ಮ ದೇವಸ್ಥಾನ ಬಂದ್ಬಿಟ್ಟು ಆ್ಯಕ್ಚುಲಿ ಮಹಾರಾ ಮಹಾರಾಷ್ಟ್ರದಾಗ ಅದ ರೀ. ಮೀರಜು ಜತ್ತು ದಾಟ್ಬಿಟ್ಟು ಒಂದು ರೇವ್ renavi ಅಂತ ಹೇಳಿ ದೇ ಊರ್ರಿ. ಸೊ ಅಲ್ಲಿ ನಮ್ಮ ಮನೆ ದೇವರ ಅದ ರೀ. ವರ್ಷನೂ ಹೋಗಿರ್ತೇವಿ. ಮತ್ತು ಇಲ್ಲಿ ಈ ಸೈಡ್ ನೀವು ಏನು ಕೇಳ್ಬೇಕಂದ್ರೆ ಜಾಸ್ತಿ ದ್ರಾಕ್ಷಿ ಬೆಳಿತಾರ್ರಿಪ್ಪ. ಇಲ್ಲಿ ದ್ರಾಕ್ಷಿ ಫೇಮಸ್ಸು, ಕಬ್ಬು ಫೇಮಸ್ ರೀ ಈ ಸೈಡ. ನೋಡ್ರಿ, ನಾವು ಫಸ್ಟ್ ಹೋಗಿದ್ದು ಮೂಲ ದೇವರು ಅಂದ್ರೆ ನಮ್ಮ ರೇವಣಸಿದ್ದೇಶ್ವರರು ಜಪ ತಪ ಮಾಡಿರುವಂತಹ ಮೂಲ ಆ ದೇವಸ್ಥಾನಕ್ಕೆ ನಾವು ಹೊಂಟೀವ್ರಿ. ಫಸ್ಟ್ ಇಲ್ಲಿ ನಾವು ಬಂದು ನಮಸ್ಕಾರ ಮಾಡಿಬಿಟ್ಟು ಆಮೇಲೆ ನಾವು ಇನ್ನೊಂದು ದೇವಸ್ಥಾನ ಐತ್ರಿ ಇಲ್ಲಿ. ಸೊ ಅದು ರೇವಣಸಿದ್ದೇಶ್ವರ ದೇವಸ್ಥಾನ, ಬಟ್ ಇಲ್ಲಿಂದ ಅಲ್ಲಿ ಶಿಫ್ಟ್ ಆಗಿದ್ದಾರೆ. ಅದು ಏನು ಕತೆ ಅನ್ನೋದನ್ನ ನಿಮ್ಗೆ ಈ ವಿಡಿಯೋದಾಗ ಹೇಳ್ತೇನೆ ರೀ ನಿಮಗೆ. ಇದು ನೋಡ್ರಿ, ಫಸ್ಟ್ ನಾವು ಇಲ್ಲಿ ಹೋಗೋದು ಇದ ದೇವಸ್ಥಾನ, ನಮ್ಮ ರೇವಣಸಿದ್ದೇಶ್ವರ ದೇವಸ್ಥಾನ. ದೇವಸ್ಥಾನ ಅಂತೂ ಫುಲ್ ಶುಚಿಯಾಗಿರ್ತೈತ್ರಿ, ಮಸ್ತ್ ಇರುತ್ತೆ. ಇದೇನು ನೀವು ನೋಡಕತ್ತಿರಲ್ಲ ಪಾವಳಿ, ಪಾಪ ಅಲ್ಲಿ ಯಾರು ನಾಷ್ಟ ಮಾಡಾಕತ್ತಾರ್ರಿ. ನಾವು ಆಲ್ಮೋಸ್ಟ್ ಆಲ್ ಒಂದು ಹತ್ತುವರೆ ಸುಮಾರು ಅಲ್ಲಿ ಹೋಗಿ ಮುಟ್ಟಿದ್ವಿ. ಇದೇನು ದೊಡ್ಡ ಮರ ಕಾಣಕತ್ತೈತಲ್ರಿ, ಇದ್ರಾಗ ಒಂದು ಹೋದ ವರ್ಷ ಬಂದಾಗ ಒಂದು ಟೆಂಗಿ ಕಟ್ಟ ಬಿದ್ದಿತ್ರಿ, ಅದನ್ನ ತೊಗೊಂಡು ಹೋಗಿ ನಮ್ಮ ಗಾರ್ಡನ್ದಾಗ ಹಚ್ಚೀನ್ರಿ ಅದನ್ನ. ಈಗ ನೋಡ್ರಿ ಎಷ್ಟು ಚಂದ ಹೂವು ಹಾಕತ್ತವ್ರಿ ಅದ್ರಾಗ, ಮಸ್ತ್ ಐತ್ರಿಪ್ಪ. ಒಂದು ಜಸ್ಟ್ ಒಂದು ಟೊಂಗಿ ಕಟ್ ಮಾಡ್ಕೊಂಡು ನೀವು ಹಚ್ಚಿರಿ, ಈ ಥರ ಹೂವು ಹಾಕಾವ್ ನೋಡ್ರಿ. ಎಷ್ಟು ಚಂದ ವಾಸನೆ ಬರ್ತೈತೆ ಗೊತ್ತನ್ರಿ, ಅದು ಮಸ್ತ್ ವಾಸನೆ ಬರ್ತೈತಿ, ಭಾರಿ ಕಾಣಿಸ್ತೈತ್ರಿ ಅದು. ಹಿಂಗಾಗಿ ನಾವೊಂದು ತೊಗೊಂಡು ಹೋಗಿ ಟೊಂಗಿ ಹಚ್ಚಿದ್ದೆ, ಅದು ಇವಾಗ ಹತ್ತಿದೆ. ಇಲ್ಲಿ ಎದುರಿಗೇನೆ ಫಸ್ಟ್ ನಮಗೆ ನವರಾತ್ ನವಗ್ರಹದ ನವ ನವಗ್ರಹ ಸಿಗುತ್ತೆ. ಸೊ ಅಲ್ಲಿ ಪೂಜಾ ಅಲ್ಲಿ ನಮಸ್ಕಾರ ಮಾಡಿಬಿಟ್ಟು ನಾವು ಒಳಗಡೆ ಹೋದ್ವಿ. ಹಿಂಗೆ ಆಮೆ, ಆಮೇಲೆ ಬಸವಣ್ಣ, ಆಮೇಲೆ ಇರೋದು ನಮ್ಮ ರೇವಣ ಸಿದ್ದೇಶ್ವರರ ಮೂರ್ತಿ. ಅಂದರೆ ಇದು ಆ್ಯಕ್ಚುಲಿ ಮೂರ್ತಿ ಅಂದ್ರೇನು, ಇಲ್ಲಿ ಶಿವಲಿಂಗನ ಸ್ಥಾಪನೆ ಮಾಡಿದಾರ್ರಿ. ಇನ್ನೊಂದು ನೋಡ್ರಿಪ್ಪ, ನೀವು ಮೇಲ್ಗಡೆ ಕನ್ನಡಿ ಕಾಣಕತ್ತೈತೆ ಹೌದ್ರಿ. ಸೊ ಇಲ್ಲಿ ಬೇಡ್ಕೊಂಡ್ರೆ ಕನ್ನಡಿಯನ್ನು ಕೊಡಬೇಕು ಅಂತ ಹೇಳಿ ಬೆ ಅಂತ ಐತ್ರಿ. ನಾವೇನ್ರ ಬೇಡ್ಕೊಂಡ್ರೆ ಹಿಂಗೆ ಏನ್ರ ಆಗ್ಬೇಕಪ್ಪ ಅಂತ ನೆರವೇರಿಸ್ಲಿ ಅಂತ ಹೇಳಿ ನಾವೇನ್ರ ಬೇಡ್ಕೊಂಡ್ರೆ ಕನ್ನಡಿ ಕೊಡ್ತೀವಿ ಅಂತ ಹೇಳಿ ಬೇಡ್ಕೋತಾರೆ. ಹಿಂಗಾಗಿ ಇಲ್ಲಿ ದೇವಸ್ಥಾನದಾಗ ಜಾಸ್ತಿ ಕನ್ನಡಿ ಕಾಣ್ತಿದ್ವು ರೀ ಮೊದ್ಲು. ಇವಾಗ ಕನ್ನಡಿಗೆ ಅಷ್ಟೊಂದು ಕಾಣೋದಿಲ್ಲ, ಯಾಕಂದರೆ ಈಗ ಅದನ್ನು ಸ್ವಲ್ಪ ಕಡಿಮೆ ಮಾಡಿದ್ದಾರೆ. ಮತ್ತು ಕನ್ನಡಿ ನೀವು ಸೈಜ್ ಮೇಲೆ ರೀ, ಸಣ್ಣದು ಕೊಡ್ರಿ ದೊಡ್ಡದು ಕೊಡ್ರಿ, ನಿಮ್ಮ ಇಷ್ಟ ಪ ಪಟ್ಟಂಗೆ ಅದನ್ನು ನೀವು ಕೊಡ್ಬೋದು. ಹೀಗೆ ಪಾದುಕೆನೂ ಇಟ್ಟಾರ್ರಿ. ಹಿಂಗೆ ನೋಡ್ರಿಂದ ನಮ್ಮ ರೇವಣ ಸಿದ್ದೇಶ್ವರ ಮೂರ್ತಿ ಹೆಂಗದ ಅಂತ ಹೇಳಿ ಮಸ್ತ್ ಐತಿಲ್ರಿ. ಸೊ ಇದು ಮಾತ್ರ ಭಾಳ ಸತ್ತುಳೇನೂ ಐತ್ರಿ. ಮತ್ತು ಈ ದೇವ್ರು ಭಾಳ ಶಾಂತವಾಗ ಅಂತ ದೇವ್ರ ರೀಪ. ಹಂಗೆ ಏನು ನೀವು ಬರಲಿಲ್ಲ, ವರ್ಷ ಬರಲಿಲ್ಲ ಅಂದ್ರೆ ನೀನು ಕಾಡಿಸ್ತೇನೆ ಅನ್ನೋ ಅಂಥದ್ದು ಅಲ್ಲ ರೀಪ ಆ್ಯಕ್ಚುಲಿ ಇದು. ಯಾಕಂದ್ರೆ ನಮ್ಮ ಮಂದಿದ ಜಾಸ್ತಿ ಹೋಗೋದು ವರ್ಷ ವರ್ಷಕ್ಕೊಮ್ಮೆ ಹೋಗ್ತೀವಿ. ಕೆಲವ್ರಂತರೂ ದೂರ ದೂರ ಅದಾರ, ಹಿಂಗಾಗಿ ಅವರು ಐದು ವರ್ಷಕ್ಕೊಮ್ಮೆ ಬಂದು ಭೇಟಿ ಆಗ್ತಾರೆ. ಸೊ ಹಾಗಿದ್ರೂ ಕೂಡ ನಮ್ಮ ರೇವಣ ಸಿದ್ದೇಶ್ವರ ನಮ್ಗೆ ಎಲ್ಲಿ ಇದ್ರೂ ನಮ್ಗೆ ಕಾಪಾಡ್ತಾನೆ. ಯಾಕಂದ್ರೆ ಅವ್ನು ಹೇಳೋದು ಒಂದೇ, ನ ನಾವು ಮನೆ ದೇವರಾಗಿ ನಮ್ಮ ಮನೆ ದೇವರಾದ ಅಂದಮೇಲೆ ನಾವು ಸ್ವಲ್ಪ ನೆನೆಸ್ಕೋಬೇಕು ಡೈಲಿ ಅಂತ ಹೇಳಿ ಅಷ್ಟೋ ಒಂದ ರೀಪ. ನಾವು ಅಲ್ಲಿ ಮಟ್ಟ ಹೋಗಲಿಲ್ಲ ಅಂದ್ರೆ ಅವ್ರು ಅಟ್ಲೀಸ್ಟ್ ಅವ್ರ ಫೋಟೋ ಇಟ್ಕೊಂಡು ನಮ್ಮ ಮನ್ಯಾಗ ಜಗಲಿ ಮೇಲೆ ಇಟ್ಕೊಂಡು ಪೂಜೆ ಮಾಡಿದ್ರೆ ಸಾಕು ಅನ್ನೋದು. ಅವೇನು ನೀವು ಐಟಮ್ಸ್ ನೋಡಿದ್ರೆಲ್ಲ ಮೂರ್ತಿಗಳು ಅವೆಲ್ಲ ನವರಾತ್ರಿ ದಿನ ರೀ ಒಂದೊಂದು ಅವತಾರಗಳನ್ನ ಹಾಕ್ತಾರೆ ರೀ. ರೇವಣ ಸಿದ್ದೇಶ್ವರಿಗೆ ಒಂದೊಂದು ಅವತಾರ ಅಷ್ಟು ರಮಣೀಯವಾಗಿರುತ್ತೆ, ಅಷ್ಟು ಮಸ್ತ್ ಇರ್ತದಲ್ರಿ ನೋಡೋಕೆ, ಎರಡು ಕಣ್ಣು ಸಾಲೋದಿಲ್ರಿ, ಮಸ್ತ್ ಇರ್ತದೆ ಆ್ಯಕ್ಚುಲಿ. ಇವ್ರು ಭಕ್ತಾದಿಗಳಿಗೆ ಹೋದರೆ ನಂಬರ್ ಏನು ಇಸ್ಕೊಂಡಿರ್ತಾರಲ್ರಿ, ಇವರು ವಾಟ್ಸಪ್ ಗ್ರೂಪ್ ಕೂಡ ಮಾಡ್ತಾರೆ. ಹಿಂಗಾಗಿ ವಾಟ್ಸಪ್ ಗ್ರೂಪಿಗೆ ನಮ್ಗೆ ಸೆಂಡ್ ಮಾಡಿರ್ತಾರೆ. ಹಿಂಗಾಗಿ ನಮ್ಗೆ ಅದನ್ನ ಹೋಗಿ ನೋಡಲಿ ಇಲ್ಲಂದ್ರೂ ಅಟ್ಲೀಸ್ಟ್ ನಮ್ಮ ಫೋನ್ ಒಳಗೆ ಬರ್ತದ ಅಂತ ಹೇಳಿ ನಮ್ಗೆ ಅಷ್ಟೊಂದು ಖುಷಿ ರೀ. ಮತ್ತು ನೋಡ್ರಿ, ನವರಾತ್ರಿ ಯಾರು ನವಗ್ರಹ ಪೂಜೆ ಮಾಡ್ಸಾಕತ್ತಿದ್ರು, ಅಜ್ಜಾರ್ ನವಗ್ರಹ ಪೂಜೆ ಮಾಡಲಿ ಅಂತ ವೇಟ್ ಮಾಡ್ಲಿಕ್ಕತ್ತಿದ್ವಿ. ಯಾಕಂದರೆ ಇದ್ರ ಬಗ್ಗೆ ಸ್ವಲ್ಪ ತಿಳ್ಕೊಬೇಕಾಗಿತ್ತು ನನಗೆ, ಅದಕ್ಕಾಗಿ ವೇಟ್ ಮಾಡ್ಲಿಕ್ಕತ್ತಿದ್ವಿ. ಈ ರೀತಿಯಾಗಿ ಇಲ್ಲಿ ಪೂಜೆಗಳನ್ನ ಮಾಡ್ತಾರೆ.
है वो ध्यान धारणा तपश्चर्या स्थान।
ಹ್ಞೂ ಓಕೆ ಹಾಂ
हाँ, वो renavi वो दूसरा स्थान।
ಓಕೆ ಹಾಂ ಹಾಂ
उधर से शंभू महादेव का शिखर नहीं दिखा है, मतलब वो टाइम में वो उधर renavi से गए और उसके महादेव का darshan हो गया इधर से, वो टेकड़ी से, और वो गुप्त रूपी प्रस्थान किया उन्होंने।
ಓಕೆ ಹಾಂ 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 ಓಕೆ उधर से हाँ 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 ओके हाँ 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 इसलिए यहाँ से वहाँ पे स्थापित हो गए।
हाँ, वैसा है, गए गए हाँ, वो ध्यान धारणा तपश्चर्या स्थान वो।
हाँ ओके हाँ हाँ
हाँ, वैसा इतिहास है।
आपका नाम?
राजू स्वामी।
ರಾಜಸ್ವಾಮಿ. ಹಾಂ. ಇವರು ಸ್ವಾಮಿಗಳ ಹೆಸರು ಬಂದ್ಬಿಟ್ಟು ರಾಜು ಅಂತ ಹೇಳ್ರಿ. ಇವ್ರು ಏನಂದ್ರಪ್ಪ ಅಂದರೆ ಇಲ್ಲಿ ಸಿದ್ದೇಶ್ವರ ಅಜ್ಜಾರ್ ಸಾರಿ ರಾ revanasiddeshwara ಅಜ್ಜಾರ್ ಏನದಾರಲ್ರಿ, ಅವ್ರು ಇಲ್ಲಿ ತಪಸ್ಸು ಜ ಜಪ ತಪ ಮಾಡುವಾಗ ಮಹಾದೇವನ ದರ್ಶನ ಆಯಿತು. ಮಹಾದೇವನ ದರ್ಶನ ಆಗಿದ್ದು ಬೇರೆ ಕಡೆ, ಅಲ್ಲಿ ಹೋಗಿ ರೇವಣಸಿದ್ದೇಶ್ವರು ಅಲ್ಲಿ ಹೋಗಿ ಅವ್ರನ್ನ ನಮಸ್ಕಾರ ಮಾಡ್ತಾರೆ. ಸೊ ಅಲ್ಲಿ ಅವ್ರಿಗೆ ಪುಣ್ಯ ದೊರಕುತ್ತೆ, ಅಲ್ಲಿ ಅವರು ಲೀನರಾಗ್ಬಿಡ್ತಾರೆ. ಸೊ ಆ ಜಾಗ ಹೋಗೋದು ನೆಕ್ಸ್ಟ್. ಅಲ್ಲೇ ಇರೋದು ಇವಾಗ ರೇವಣಸಿದ್ದೇಶ್ವರನ ಟೆಂಪಲ್ನ ಮಾಡಿದ್ದಾರೆ. ಸೊ ಹೀಗಾಗಿ ಇದು ಮೂಲ ಧ್ಯಾನ ಮಾಡೋದು ಏನಿದಾರೆ ಇಲ್ಲೇ, ಬಟ್ ಅದು ಶಿಫ್ಟ್ ಆಗಿದ್ದು ಬೇರೆ ಕಡೆ ಅಂತ ಹೇಳಿದರು. ಸೊ ನಮ್ಮ ರೇವಣಸಿದ್ದೇಶ್ವರರಿಗೆ ಮಹಾದೇವ ಬೆಟ್ಟ ಆಗಿರುವಂಥ ಸ್ಥಳ ಅಂದರೆ ಇದೆ ನೋಡ್ರಿ ಇವಾಗ. ಸೊ ಇಲ್ಲಿ ಬಂದಿರೋದು ಇದನ್ನೇ. ಇದು ನೆಕ್ಸ್ಟ್ ಇದು ಏನದಲ್ರಿ, ಇದ ಜಾಗದಾಗ ಮಹಾದೇವರು ಬೆಟ್ಟ ಆಗಿರೋದು, ಅಂದ್ರೆ ಅವ್ರಿಗೆ ದರ್ಶನ ಕೊಟ್ಟಿರೋದು. ನಾವು ಇಲ್ಲಿ ಹೋದಾನ ಆ್ಯಂಬುಲೆನ್ಸ್ ಗಾಡಿ ನೋಡಿದ್ವಿ. ಸೊ ಆ್ಯಂಬುಲೆನ್ಸ್ ಯಾಕದಪ್ಪ ಅಂತ ಹೇಳಿ ಅನ್ಕೊಂಡ್ವಿ. ಬಟ್ ಒಳಗೆ ಹೋದ್ಮೇಲೆ ಗೊತ್ತಾಯಿತು ಏನಂತ ಹೇಳಿ, ಅದನ್ನು ಹೇಳ್ತೇನೆ ನಿಮಗೆ. ನಮ್ಮ ಮನೆಯವ್ರಂತೂ ಇವಾಗ ಕಾಯಿ ಹಣ್ಣು ಹಾಗೆ ಇಲ್ಲಿ ವಿಶೇಷ ಅಂದ್ರೆ ಪೇಡೆ ರೀ. ಸೊ ಪೇಡೆನ ಇಲ್ಲಿ ನೈವೇದ್ಯವಾಗಿ ಕೊಡ್ಬೇಕಾಕತ್ರಿ. ಸೊ ನಮ್ಮದು ಪೇಡೆ ಕೊಡೋದು ಹಿಂಗಾಗಿ ನೋಡಿದೆ. ಫಸ್ಟ್ ನಾವು ಹೂವು ಅದು ತೊಗೊಳ್ಳೋಣ ಇಲ್ಲಿ ಅಂತ ಅಂದರೆ ಅಜ್ಜಿ ಒಂದು ಪಾಕೆಟ್ ಒಳಗೆ ಒಂದು ಎರಡು ಪತ್ರಿ, ಎರಡು ಹೂವು ಮತ್ತು ಇನ್ನೊಂದು ಕಾಯಿ ಮೇಲೆ ಇಟ್ಟಿದ್ರಿಪ್ಪ. ಏನಂದ್ರೆ ಬಾಲಿ ಬಾಲಿ ಅಂತಷ್ಟ ಅಂದ್ರೆ ಅವ್ರ ಹೆಸರು. ಬಟ್ ನನಗೆ ಈ ಕಾಯಿ ಹೆಸರು ನನಗೆ ಗೊತ್ತಿಲ್ಲ. ನೀವೇನಾದ್ರು ಗೊತ್ತಾತಂದ್ರೆ ಸ್ವಲ್ಪ ಕಮೆಂಟ್ ಸೆಕ್ಷನ್ದಾಗ ಕಮೆಂಟ್ ಹಾಕ್ರಿಪ್ಪ. ಇದು ಹಣ್ಣು ಹಣ್ಣು ಅಂಥೇಳಿ ನಾನು ಅನ್ನಕತ್ತೀನಿ ರೀ, ಅವ್ರದ್ದು ಹೂ ಅಂತ ಅವ್ರು ಅನ್ನಕತ್ತಾರ. ಇಲ್ಲಿ ಒಂದು ಏನು ಪ್ರಾಬ್ಲಮ್ ಗೊತ್ತಂದ್ರೆ ನಾವು ಕನ್ನಡ ರೀ, ಅವರು ಮರಾಠಿ ರೀ. ಸೊ ಅವರು ಮಹಾರಾಷ್ಟ್ರದಾಗ ಮರಾಠಿ ಮಾತಾಡ್ತಾರ, ನಾವು ಇಲ್ಲಿ ಕನ್ನಡ ಮಾತಾಡ್ತೇವೆ. ಎರಡು ನಡುವೆ ನಮ್ಮ ಹಿಂದಿ ಹೊಡಿತೇವೆ ರೀ ನಾವು. ಎರಡು ಸೇರಿಸ್ಬಿಟ್ಟು ಅದು ಮಕ ಆಗ್ಬಿಡ್ತೈತೆ ನೋಡ್ರಿ. ಅಂದ ಒಬ್ರಿಗೊಬ್ರು ಮಕ ಮಕ ನೋಡ್ಕೊಂತಾನೆ ಸ ಕೈ ಸೊನ್ನೆ ಬಾಯಿ ಸೊನ್ನೆ ಮಾತಾಡ್ದಾಗ್ಬಿಡತ್ತೆ. ಬಟ್ ಹಿಂದಿ ಕೆಲವ್ರು ಇಲ್ಲಿ ಮಾತಾಡ್ತಾರೆ, ಕೆಲವ್ರು ಮಾತಾಡೋದನ್ನಿಲ್ಲ. ಅದನ್ನು ಆಯಿತು ಅಂಥೇಳಿ ನಾ ಅದೊಂದು ಪ್ಯಾಕೆಟ್ ತೊಗೊಂಡೆ ಅಜ್ಜಿಗೆ ಅಂತ ಹೇಳಿ, ಅಜ್ಜಿಗೋಸ್ಕರ ಅಂತೇಳಿ. ಸೊ ಅವ್ರಿಗೆ ಚಿಲ್ಲರೆ ಬೇಕಂದ್ರು ಆಯಿತು ಅಂತ ಇಪ್ಪತ್ತು ರೂಪಾಯಿ ಚಿಲ್ಲರ್ನೇ ಕೊಟ್ಟೆ. ಅವರು ಅಂದರು ಎಲ್ಲ. ಮತ್ತು ಇನ್ನೊಂದು ಏನು ರೀ, ಇಲ್ಲಿ ಕವಳಿ ಹಣ್ಣದು ಸಿಗ್ತಾವ. ಸೊ ಅವು ಕವಳಿ ಹಣ್ಣು ಹೆಂಗೆ ಅಂದ್ರೆ ಜವಾರಿ ಕವಳಿ ಹಣ್ಣು ರೀ, ಭಾಳ ಜಾಸ್ತಿ ಬೀಜ ಇರ್ತಾವೆ ಒಳಗೆ, ಮೇಲ್ಗಡೆ ಅಷ್ಟೊಂದು ನಮ್ಗೆ ಪಿಂಡ ಸಿಗಲ್ಲ. ಹಿಂಗಾಗಿ ನಂಗೆ ಎಷ್ಟೊಂದು ಇಷ್ಟ ಆಗೋಲ್ಲ ರೀಪ ಇಲ್ಲಿ ಕವಳಿ ಹಣ್ಣು. ಇದೆ ನೋಡ್ರಿ ನಮ್ದು ಮಹಾದೇವನ ದರ್ಶನ ಆಗಿರುವಂಥ ರೇವಣಸಿದ್ದೇಶ್ವರಿಗೆ ಮಹಾದೇವನ ದರ್ಶನ ಆಗಿರುವಂಥ ಸ್ಥಳ ಅಂದರೆ ಇದೆ ರೀ. ಎದುರಿಗೆ ಒಂದು ಬಸವನ ಅದ. ಇಲ್ಲಿ ನಮಸ್ಕಾರ ಮಾಡಿಬಿಟ್ಟು ನೀವು ಒಳಗಡೆ ಎಂಟರ್ ಆಗಬೇಕಾಗತ್ತೆ. ಸೊ ಒಳಗಡೆ ಎಂಟರ್ ಆಗಾನ ನನಗೆ ಈ ಸರಿ ಏನಪ್ಪ ಅಂತಂದರೆ ಬುಕ್ಸ್ ಎಲ್ಲ ಹಚ್ಚಿದ್ದು. ಸೊ ಬುಕ್ಸ್ ಎಲ್ಲ ಅಂದ್ಕೊಂಡು ನನಗೆ ಖುಷಿ ಆಯಿತು. ಸೊ ನೋಡೋಣ ಅಂತ ನೋಡಿದೆ. ಬಟ್ ಅವೆಲ್ಲ ಮರಾಠಿ ಒಳಗಿದ್ದು ರೀಪ, ನಾವು ಮರಾಠಿನೇ ಬರಲ್ಲ, ಮತ್ತು ತೊಗೊಂಡು ಏನು ಮಾಡಲಿ ಅಂತ ಹೇಳಿ ಸೊ ನಾನು ಯಾವ ಬುಕ್ಕು ತೊಗೊಲಿಲ್ಲ. ನೋಡಿದೆ ಎಂಥ ಚಂದ ಚಂದ ಅದಾವ ಖರೆ. ಏನು ಮಾಡೋದು, ಲ್ಯಾಂಗ್ವೇಜ್ ಅಟ್ಲೀಸ್ಟ್ ಹಿಂದಿ ಅಥವಾ ಇಂಗ್ಲೀಷ್ ಒಳಗಾರ ಮಾಡಿದರೆ ಸ್ವಲ್ಪ ತೊಗೋಬೋದಿತ್ತು. ಬಟ್ ಅವೆಲ್ಲ ಮರಾಠಿ ಒಳಗಿದ್ದು ಹಿಂಗೆ ನಾ ತೊಗೊಲಿಲ್ಲ. ಒಳಗೆ ಎಂಟರ್ ಆಗೋಣ ನಮ್ಮದು ದೇವಸ್ಥಾನ ಈ ರೀತಿಯಾಗಿ ಕಾಣಿಸುತ್ತೆ ನೋಡೋದು. ಇಲ್ಲಿ ಶ್ರೀ ರೇವಣ ಸಿದ್ಧಿ ಸಿದ್ಧ ರೇ renavi ಅಂತ ಹೇಳಿ ಹೆಂಗೆ ಬೋರ್ಡ್ ಹಾಕಿದ್ದಾರೆ. ಇಲ್ಲಿ ಲಿಂಗು ಇರುತ್ತೆ. ಫಸ್ಟ್ ಅಲ್ಲಿ ಬಂದು ಹೂವು ಪತ್ರಿಯಲ್ಲಿ ಹಾಕಿಬಿಟ್ಟು ನೆಕ್ಸ್ಟ್ ನಾವು ಒಳಗಡೆ ನಮ್ಮ ರೇವಣ ಸಿದ್ದೇಶ್ವರನ ದರ್ಶನ ಮಾಡ್ತೀನಿ ಟ್ರಿಪ್ ಮಾಡಿಸ್ತೀನಿ ನಿಮ್ಗೆ, ಹೇಳ್ತೇನೆ ನಿಮ್ಗೆ. ಅದು ಎಷ್ಟು ಮಸ್ತ್ ಅದ ಅಂದರೆ ಇದು ಆ್ಯಕ್ಚುಲಿ ಉದ್ಭವ ಆಗ್ತಾ ಇರುವಂತಹ ಒಂದು ಮೂರ್ತಿ, ಹುತ್ತಿನ ರೂಪದಲ್ಲಿ ಉದ್ಭವ ಆಗ್ತಾ ಇರುವಂಥದ್ದು. ವರ್ಷ ವರ್ಷ ಇದು ಜಾಸ್ತಿ ಆಗ್ತಾನೆ ಹೊಂಟಿದೆ.
ಅದು ಅದು ಇಲ್ಲಿಯ ಪವಾಡ ರೀ ಆ್ಯಕ್ಚುಲಿ. ಸೊ ಮುಂದೆ ಪಾದುಕೆ ಇಟ್ಟಿರ್ತಾರೆ. ನಾವು ಹೋದಾಗೊಮ್ಮೆ ಅಭಿಷೇಕ ಮಾಡಿಸ್ತೇವೆ. ಸೊ ಅಭಿಷೇಕಕ್ಕೆ ಅವರು ಸ್ವಾಮಿಗಳು ಬರ್ತಾರೆ, ಒಂದು ಹತ್ತು ಹತ್ತು ನಿಮಿಷ ವೇಟ್ ಮಾಡಿ ಅಂದರು. ಸರಿ ಅಂತೇಳಿ ವೇಟ್ ಮಾಡಿದ್ವಿ. ಬಟ್ ಒಳಗಡೆ ಎಂಟ್ರಿ ಮಾತ್ರ ಗಂಡು ಮಕ್ಳಿಗೆ ಅಷ್ಟೇ ರೀ, ಹೆಣ್ಮಕ್ಳಿಗೆ ಇಲ್ಲ. ಮತ್ತು ಒಳಗಡೆ ಹೋಗಿ ವಿಡಿಯೋ ಮಾಡ್ಕೋಬೇಕಂದ್ರೆ ಒಳಗಡೆ ವಿಡಿಯೋ ಅವ ಅವೈಲೇಬಲ್ ಇಲ್ಲ ಅಂತ ಹೇಳಿದರು. ಸೊ ಇದು ನೋಡ್ರಿ ನಮ್ದು ದೇವಸ್ಥಾನದ ನಮ್ಮ ರೇವಣಸಿದ್ದೇಶ್ವರದ ಇದರ ಕಾಣತೈತಲ್ರಿ ಕರಿ ಕಲ್ಲು, ಅದ ನೋಡ್ರಿ ಉದ್ಭವ ಆಗ್ತಾ ಇರೋದು. ವರ್ಷ ವರ್ಷ ಜಾಸ್ತಿ ಆಗುತ್ತೆ. ಇದಕ್ಕೆ ಅವ್ರು ಈ ರೀತಿಯಾಗಿ ಮೂರ್ತಿ ಸ್ವಲ್ಪ ಅಲಂಕಾರ, ಹೂವಿನ ಅಲಂಕಾರ ಮಾಡ್ತಾರೆ. ಇಲ್ಲಾಂದರೆ ಉಳಿದ ಟೈಮ್ದಾಗ ಈ ರೀತಿಯಾಗಿ ಚಂದಂಗೆ ಅಲಂಕಾರ ಮಾಡಿರ್ತಾರೆ. ಒಬ್ಬ ಮನುಷ್ಯನ ರೂಪದಲ್ಲಿ ಆ ದೇವ್ರನ್ನ ಅಲಂಕಾರ ಮಾಡಿರ್ತಾರೆ. ಎಲ್ಲ ಆಭರಣಗಳನ್ನ ಹಾಕಿರ್ತಾರೆ, ಹಾಗೆ ಮುಖವಾಡ ಹಾಕಿರ್ತಾರೆ, ಹಾಗೆ ಕಿರೀಟನೂ ಹಾಕಿ ಚಂದಂಗ ಅಲಂಕಾರ ಮಾಡಿರ್ತಾರೆ. ನೀವು ಇದನ್ನೇ ಹೇಳ್ಬೇಕಂದ್ರೆ ನವರಾತ್ರಿಗಂತೂ ವಿಭಿನ್ನವಾಗಿ ಅಲಂಕಾರ ಮಾಡ್ತಾರೆ ರೀ, ಮಸ್ತ್ ಅಲಂಕಾರ ಮಾಡಿರ್ತಾರೆ. ಇಡೀ ಗುಡಿನ ಪೂರ ಅಲಂಕಾರ, ಲೈಟಿಂಗ್ ಎಲ್ಲ ಇರುತ್ತೆ, ಸೂಪರಾಗಿರುತ್ತೆ. ಅದಲ್ಲದೆ ಇಲ್ಲಿ ಜಾತ್ರೆ ಆಗೋದು ಶಿವರಾತ್ರಿ ದಿನ ರೀ. ಸೊ ಶಿವರಾತ್ರಿ ದಿನ ಅಂತೂ ಜಗ್ಗಿ ಜನ ಇರ್ತಾರೆ ರೀ ಇಲ್ಲಿ. ನಮ್ಗೆ ಶಿವರಾತ್ರಿ ದಿನ ಹೆಚ್ಚು ಹೆಚ್ಚು ಕಡಿಮೆ ರೀ ನಾ ಬರೋದು. ಉಳಿದದ ಆಫ್ ಸೀಸನ್ದಾಗ ಅಂದರೆ ಏಪ್ರಿಲ್ ಅಥವಾ ಮೇದಾಗ ನಾವು ಜಾಸ್ತಿ ಇಲ್ಲಿ ಬರೋದು. ನಾವು ಹೊರಗಡೆ ಯಾಕೆ ಆ್ಯಂಬುಲೆನ್ಸ್ ಅದ ಅಂತ ಹೇಳಿದ್ನಲ್ಲ, ಸೊ ಆ್ಯಂಬುಲೆನ್ಸ್ ಇದ್ದದ್ದು ಇದೇ ಕಾರಣಕ್ಕೆ ನೋಡ್ರಿಪ್ಪ. ಅಲ್ಲಿ ಬ್ಲಡ್ ಡೊನೇಟ್ ಮಾಡ್ತಾ ಇದ್ರಿ, ಅಂದರೆ ರಕ್ತ ಶಿಬಿರ ಇಟ್ಕೊಂಡಿದ್ರಿ ಅಲ್ಲಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಿಯರ್ ಎಲೆಕ್ಷನ್ ಇತ್ತು, ಹಿಂಗಾಗಿ ಅದಿಲ್ಲ ಯಾರೋ ಪೊಲಿಟಿಷಿಯನ್ ಮೇಲೆ ಅವರಲ್ಲಿ ರಕ್ತ ಶಿಬಿರ ನಡೆಸಿದ್ರು. ಇಲ್ಲಿ ಶಿವ ಸಾರಿ ನಮ್ಮ ಶಿವಲಿಂಗ ಅಷ್ಟೇ ಅಲ್ಲದೆ ಏನಪ್ಪ ಅಂದರೆ ರಾಮ, ಸೀತಾ, ಲಕ್ಷ್ಮಣಂದು, ಹಾಗೆ ವಿಠಲ, ರುಕ್ಮಿಣಿ, ಹಾಗೆ ನಮ್ಮ ನಾಗಪ್ಪಂದು ಇಲ್ಲಿ ಪ್ರತಿಷ್ಠಾಪನೆಗಳು ಅದಾವ್ರಿ. ಮತ್ತು ನಿಮ್ಗೆ ತೋರಿಸ್ತೀನಿ ನೋಡ್ರಿ, ಉದ್ಭವ ಆಗ್ತಾ ಇದೆ ಅಂತ ಹೇಳ್ತಾ ಇದನ್ನೆಲ್ಲ ನೋಡೋದು. ಇದು ಎಕ್ಸ್ಟ್ರಾ ಬಂದಿರೋದು ಏನು ಕಾಣತ್ತದಲ್ಲ, ಇದು ಎಕ್ಸ್ಟ್ರಾ ಬಂದಿರೋದು, ಇದು ವೈಟ್ ಪೇಂಟ್ ಮಾಡಿದ್ದಾರೆ. ಸೊ ಇಲ್ಲೇ ಜನ ನಮಸ್ಕಾರ ಮಾಡಿಬಿಟ್ಟು ಹೋಗ್ತಾರೆ ಹಿಂಗೆ. ಇಲ್ಲಿ ಒಳಗಡೆ ಅಂತೂ ಅಭಿಷೇಕ ನಡೀತಾ ಇರುತ್ತೆ, ಅದೇ ಅಭಿಷೇಕದ್ದು ನೀರು ಇಲ್ಲಿ ಬರ್ತಾ ಇದೆ. ಹಾಗೆ ನಿಮಗೆ ಸೌಂಡು ಕೇಳಿಸ್ತಿರ್ಬೇಕು ಅನಿಸುತ್ತೆ ಒಳಗೆ ಅವ್ರ ಮಂತ್ರ ಹೇಳ್ತಾ ಇರೋದು. ಸೊ ಇಲ್ಲಿ ತೀರ್ಥನ ಈ ರೀತಿಯಾಗಿ ನಾವು ಕಣ್ಣಿಗೆ ಒತ್ಕೋತೀವಿ, ಬಟ್ ಅವ್ರ ತೀರ್ಥ ಮತ್ತೆ ಒಳಗಡೆ ಕೊಡ್ತಾರೆ ಸಪ್ರೇಟಾಗಿ. ಹಾಗೆ ಇಲ್ಲಿ ನಮಗೆ ಇನ್ನೊಂದು ದತ್ತಾತ್ರೇಯ ಒಂದು ಗುಡಿನೂ ಅದ ರೀ. ಸೊ ಇಲ್ಲಿ ಇವ್ರದನ್ನು ಕೂಡ ನಮಸ್ಕಾರ ಮಾಡಿ ನೆಕ್ಸ್ಟ್ ಇಲ್ಲಿ ಇರೋದು ನಿಮಗೆ ಇನ್ನೊಂದು ನವಗ್ರಹ ಅದು ಕೂಡ ಇದೆ. ಸೊ ನವಗ್ರಹ ಕೂಡ ಇಲ್ಲಿ ನಾವು ಪೂಜೆ ನಮ್ ನಮಸ್ಕಾರ ಮಾಡ್ಬೋದು. ನವಗ್ರಹಕ್ಕೆ ನಾವು ಎರಡು ಕೈ ಮುಗಿದು ನಮಸ್ಕಾರ ಮಾಡ್ತಾ ಹೋಗಬೇಕು ಅಷ್ಟೇ. ನಡುವು ನೋಡಿದ್ರೆ ಸೂರ್ಯದೇವನ ಎಷ್ಟು ಚಂದ ನಿರ್ಮಾಣ ಮಾಡಿದಾರೆ ಅವರು, ಎಷ್ಟು ಚಂದ ಕಾಣಕತ್ತಾವ ನೋಡ್ರಿಪ್ಪ. ಮೂರ್ತಿರ ಒಂದರಕ್ಕೊಂದು ಮಸ್ತ್ ಕಾಣ್ತಾವು. ಮುಟ್ಟಬೇಕು ಅನಿಸುತ್ತೆ, ಬಟ್ ಮುಟ್ಟು ನಮಸ್ಕಾರ ಮಾಡಬಾರ್ದು ಅನ್ನೋ ಕಾರಣಕ್ಕೆ ಅಲ್ರಿಪ್ಪ ಇವರು ಇಲ್ಲಿ ಕಟಂದ್ರಿ ಹಾಕಿದ್ದಾರೆ. ಸೊ ಎಣ್ಣೆ ಗಿಣ್ಣೆ ಹಾಕ್ತಾರೆ, ಅದಕ್ಕೂ ಎಲ್ಲ ಬೇಡ ಅಂತೇಳಿ ಈ ರೀತಿ ಕಟ್ಟಂಗಂದ್ರಿ ಹಾಕಿದ್ದಾರೆ. ಮತ್ತು ಇಲ್ಲಿ ಗಣಪಂದು ಅವತಾರ ಯಾವ್ಯಾವ್ದು ಗಣೇಶಂದು ಏನೇನು ಅದಾವಲ್ಲ, ಸಿದ್ಧಿ ವಿನಾಯಕ, ಹರಿದ್ದಿ ವಿನಾಯಕ, ಸೊ ಎಲ್ಲ ರೀತಿಯಾದ ಒಂದು ಎಂಟು ಒಂಬತ್ತು ಗಣೇಶಂದು ಈ ರೀತಿಯಾಗಿ ವಿಗ್ರಹಗಳನ್ನ ಮಾಡಿದ್ದಾರೆ. ಮಹಾಗಣಪತಿ ಅದು, ಹಾಗೆ ಪಂಚಗಣಪತಿ, ಈ ರೀತಿಯಾಗಿ ಯಾವ ಗಣಪತಿ ಏನೇನು ಅವತಾರಗಳು ಅದಾವಲ್ಲ ಅವೆಲ್ಲ ಮಾಡಿದ್ದಾರೆ. ಸೊ ಈ ರೀತಿಯಾಗಿ ಇಲ್ಲಿ ಗಣಪತಿಗಳನ್ನ ದರ್ಶನನೂ ಮಾಡ್ಬೋದು ರೀ. ಅಂದರೆ ಇಲ್ಲಿ ಏನಪ್ಪ ಅಂದ್ರೆ ನವಗ್ರಹ ಗಣಪತಿ, ಹಾಗೆ ರಾಮ ಸೀತ ಲಕ್ಷ್ಮಣ, ಹಾಗೆ ಗ ವಿಠಲ ರುಕ್ಮಿಣಿ, ಅಲ್ಲದೆ ಗರುಡ, ಹಾಗೆ ನಮ್ಮ ನಾಗಪ್ಪನೂ ಕೂಡ ಪ್ರತಿಷ್ಠಾಪನೆ ಇದಾವ್ರಿ. ಇಲ್ಲಿ ಪೌಳಿಗಳು ಅಂತ ಹೇಳಿ ಮಾಡಿದ್ದಾರೆ. ಸೊ ಆ ಪೌಳಿಗಳಲ್ಲಿ ಹೆಂಗರಿಪ್ಪ ಅಂದ್ರೆ ಇಲ್ಲಿ ರೂಮ್ಸ್ಗಳಿಲ್ಲ. ಅಲ್ಲಿ ನಾವು ಸ್ವಾಮಿಗಳಿಗೆ ಏನಾರ ಹಿಂಗೆ ಅಡುಗೆ ಮಾಡಿಬಿಟ್ಟು ಬಡಿಸೋದಿತ್ತಂದರೆ ಇಲ್ಲಿ ಉಳ್ಕೋಬೇಕಾಕತ್ರಿ. ಸೊ ಇಲ್ಲಿ ಉಳ್ಕೊಂಡು ನಾವು ಅಲ್ಲಿ ಅವ್ರಿಗೆ ಅಡುಗೆ ಮಾಡಿ ಬಡಿಸ್ಬೋದು ಇಲ್ಲಿರುವ ಸ್ವಾಮಿಗಳಿಗೆಲ್ಲನೂ. ಇಲ್ಲಿ ಅವ್ರಿಗೆ ಏನಪ್ಪ ಅವ್ರಿಗೂ ಮರಾಠಿನೇ ಬ ಹಬ್ಬ ಅಂದ್ರೆ ಹಿಂದಿ ಒಬ್ಬೊಬ್ರು ಮಾಡ್ತಾ ತಡ್ದೆ, ಇಲ್ಲ ಅಂದ್ರೆ ಇಲ್ಲ ಇಲ್ಲ. ಸೊ ಇಲ್ಲಿ ನೋಡಿ ನಿಮ್ಗೆ ಏನು ಕಾಣ್ತದೆ, ಇಲ್ಲಿ ಬಸವಣ್ಣನ ಮುಂದೆ ಒಂದು ಕಲ್ ಕಾಣತೈತಿಲ್ರಿಪ್ಪ, ಅದನ್ನು ನಾವು ಏನಾರ ಬೇಡ್ಕೊಂಡು ಅದನ್ನ ಎತ್ತಬೇಕ್ರಿ. ಅದನ್ನ ಎತ್ತಿ ಸುಲಭವಾಗಿ ಬಂತಪ್ಪ ಎತ್ತಿದ್ಕೊಳ್ಳ ಅಂದರೆ ಓಕೆ, ಅದು ನಿಮ್ಗೆ ಅನ್ಕೊಂಡಿದ್ದು ನೆರವೇರುತ್ತೆ. ಅದು ಏನಾರು ಸ್ವಲ್ಪ ತೊಂದರೆ ಅಷ್ಟೊಂದು ಈಸಿಯಾಗಿ ಬರಲಿಲ್ಲ ಅಂದರೆ ನೀವು ಅಂದ್ಕೊಂಡಿದ್ದು ಭಾಳ ಕಠಿಣ ಅದ ಅಂತ ಹೇಳಿ ತೋರಿಸ್ಕೊಟ್ಟಂಗೆ ರೀ. ಇಲ್ಲಿ ಪ್ರತಿ ವರ್ಷವೂ ಈ ಥರ ಇಲ್ಲಿ ದಾಸೋಹ ಇರಲಿಲ್ಲ. ಈ ಸಾರಿ ಯಾಕೋ ದಾಸೋಹ ಮಾಡೋ ಮಾಡ್ಲಿಕ್ಕತ್ತಾರೆ. ಅದೊಂದು ಬಿಲ್ಡಿಂಗ್ನು ಸ್ಟಾರ್ಟ್ ಮಾಡಿದ ನೋಡೋದ ಮಹಾ ದಾಸೋಹಕ್ಕೆ ಒಂದು ಬೋರ್ಡ್ ಸೊ ಕೂಡ ನಾ ಈ ವರ್ಷ ನೋಡಿದೆ ರೀ ನಾನು. ಸೊ ಅದೊಂದು ಬಿಲ್ಡಿಂಗ್ ಸ್ಟಾರ್ಟ್ ಮಾಡಿದಾರೆ ಅನ್ನೋದು ಗೊತ್ತಾಯಿತು. ಮತ್ತು ನಾವು ಲಾಸ್ಟಿಗೆ ನಾವಿಲ್ಲಿ ದೇಣಿಗೆ ಕೊಡ್ತೇವೆ. ಸೊ ದೇಣಿಗೆನೂ ಕೊಟ್ಟಿವಿ. ಇನ್ನು ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಜ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. Thank you for watching my video. ಹಾಗೆ ಫಾಲೋ ಮಾಡ್ತಾ ಇರಿ.